ಖಾಯಮಾತಿಯೂ ಇಲ್ಲ, ನೇರ ಪಾವತಿಯೂ ಇಲ್ಲ ಗುತ್ತಿಗೆ, ಹೊರಗುತ್ತಿಗೆ ಕಾರ್ಮಿಕರಿಗೆ ಕಹಿಯಾದ ರಾಜ್ಯ ಬಜೆಟ್: ಡಿ. ಸ್ಯಾಮ್ಸನ್. ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘ ಉತ್ತರ ಕನ್ನಡ ಜಿಲ್ಲಾ ಅಧ್ಯಕ್ಷ ಡಿ. ಸ್ಯಾಮ್ಸನ್ ಅಭಿಪ್ರಾಯ. ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ನಲ್ಲಿ ಗುತ್ತಿಗೆ, ಹೊರಗುತ್ತಿಗೆ ಮುನ್ಸಿಪಲ್ ಕಾರ್ಮಿಕರ ಖಾಯಮಾತಿ ಪ್ರಸ್ತಾಪವಿರಲಿ, ಅವರನ್ನು ನೇರ ಪಾವತಿ ಅಡಿಯಲ್ಲಿ ತರಲು ಸಹ ಮುಂದಾಗದೇ ಇರುವ ಕಾರಣ ಗುತ್ತಿಗೆ, ಹೊರಗುತ್ತಿಗೆ ಮುನ್ಸಿಪಲ್ ಕಾರ್ಮಿಕರ ಪಾಲಿಗೆ ಈ ಬಜೆಟ್ ಕಹಿಯಾದ ಬಜೆಟ್ ಆಗಿದೆ ಎಂದು ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆ ಸಿಐಟಿಯು ಅಭಿಪ್ರಾಯಪಟ್ಟಿದೆ. ನಾಗರಿಕರ ಮೂಲಭೂತ ಅಗತ್ಯಗಳಾದಂತಹ ಸ್ವಚ್ಛತೆ, ಸ್ವಚ್ಛತೆ ಸಂಬಂಧಿತ ಕೆಲಸ ಮಾಡುವ ಸಹಸ್ರಾರು ಕಾರ್ಮಿಕರು ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಜನರ ಸೇವೆಯಲ್ಲಿ ತೊಡಗಿದ್ದಾರೆ. ಈ ಎಲ್ಲ ಗುತ್ತಿಗೆ, ಹೊರಗುತ್ತಿಗೆ ಮುನ್ಸಿಪಲ್ ಕಾರ್ಮಿಕರು ಕನಿಷ್ಠ ಕೂಲಿಗೆ ಬದುಕು ಸಾಗುತ್ತಿದ್ದಾರೆ. ಈ ಕಾರ್ಮಿಕರು ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವಂತೆ ಹಾಗೂ ಸೇವೆಗಳ ಖಾಯಮಾತಿ ಮಾಡುವಂತೆ ಸರ್ಕಾರದ ಮುಂದೆ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಚಳುವಳಿ ನಡೆಸುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿನ ಬಜೆಟ್ನಲ್ಲಿ ಕನಿಷ್ಠ ಈ ಎಲ್ಲ ಕಾರ್ಮಿಕರನ್ನು ನೇರ ಪಾವತಿ ಅಡಿಯಲ್ಲಿ ತಂದು ರಾಜ್ಯ ಸರ್ಕಾರ ಬೊಕ್ಕಸಕ್ಕೆ ವಾರ್ಷಿಕ ಶೇಕಡಾ ಮೂವತ್ತರಷ್ಟು ವೆಚ್ಚದ ಉಳಿತಾಯಕ್ಕೆ ಇದ್ದ ಸಾಧ್ಯತೆಯನ್ನು ಸರ್ಕಾರ ಪರಿಗಣಿಸದೇ ಇರುವುದನ್ನು ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘ ಸಿಐಟಿಯು ತೀವ್ರವಾಗಿ ಖಂಡಿಸಿದೆ. ಈ ಬಜೆಟ್ ಅಧಿವೇಶನಕ್ಕೆ ಮುಂಚಿತವಾಗಿ ಗುತ್ತಿಗೆ, ಹೊರಗುತ್ತಿಗೆ ಆಧಾರದಲ್ಲಿ ದುಡಿಯುತ್ತಿರುವಂತಹ ಎಲ್ಲ ಮುನ್ಸಿಪಲ್ ಕಾರ್ಮಿಕರನ್ನು ಕನಿಷ್ಠ ನೇರ ಪಾವತಿಗೆ ತರುವುದಕ್ಕಾದರೂ ಕ್ರಮಗಳನ್ನು ವಹಿಸುವಂತೆ ಒತ್ತಾಯಿಸಿತು. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘ ಸಿಐಟಿಯು ಪ್ರತಿಭಟನೆಗಳನ್ನು ಸಹ ಮಾಡಿತ್ತು. ಇದನ್ನು ಪರಿಗಣಿಸಿ ಮುಖ್ಯಮಂತ್ರಿಗಳು ಹಾಗೂ ನಗರಾಭಿವೃದ್ಧಿ ಮಂತ್ರಿಗಳು ಮತ್ತು ಪೌರ ಆಡಳಿತ ಸಚಿವರು ಈ ಮನವಿಯನ್ನು ಪರಿಗಣಿಸಿ ನೇರ ಪಾವತಿಗೆ ತರುವಂತೆ ಆಗ್ರಹಿಸಿ ವಿನಂತಿಸಿದೆ. ತಪ್ಪಿದಲ್ಲಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯು ಸಮಾನ ಮನಸ್ಕ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಗಳ ಜೊತೆಯಲ್ಲಿ ಸೇರಿ ಉಗ್ರ ಹೋರಾಟಕ್ಕೆ ಮುಂದಾಗ ಬೇಕಾಗುತ್ತದೆ ಎಂದು ಸರ್ಕಾರವನ್ನು ಎಚ್ಚರಿಸಿದೆ. ಗುತ್ತಿಗೆ ಕಾರ್ಮಿಕರಿಗೆ ಅವರ ಸೇವೆಗಳ ಖಾಯಮಾತಿಗಾಗಿ ಶಾಸನ ತರುವಂತೆ ಕೇಂದ್ರ ಕಾರ್ಮಿಕ ಸಂಘಟನೆಯೂ ಸೇರಿ ಹಲವು ಗುತ್ತಿಗೆ, ಹೊರಗುತ್ತಿಗೆ ನೌಕರರ ಸಂಘಟನೆಗಳು ರಾಜ್ಯ ಸರ್ಕಾರವನ್ನು ಒತ್ತಾಯಿಸುತ್ತಲೇ ಬಂದಿವೆ. ಈಗಾಗಲೇ ಅದರ ಕರಡನ್ನು ಸಿದ್ಧಗೊಳಿಸಿ ಏಳೆಂಟು ವರ್ಷಗಳು ಕಳೆದಿದ್ದರೂ ಸಹ ರಾಜ್ಯ ಸರ್ಕಾರ ಗುತ್ತಿಗೆ, ಹೊರಗುತ್ತಿಗೆ ಕಾಯಮೇತರ ಕಾರ್ಮಿಕರಿಗೆ ಸೇವಾ ಭದ್ರತೆಯನ್ನು ಹಾಗೂ ಅವರ ಖಾಯಮಾತಿಗೆ ಪೂರಕವಾಗಿ ಈ ಶಾಸನವನ್ನು ಜಾರಿ ಮಾಡಿಲ್ಲ.
ಸರ್ಕಾರದ ಈ ಕ್ರಮಗಳಿಂದಾಗಿ ದುಡಿಯುವ ವರ್ಗಗಳ ಶೋಷಣೆಯಲ್ಲಿದೆ ಎಂದು ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆ ಗಂಭೀರವಾಗಿ ಆರೋಪವನ್ನು ಮಾಡಿದೆ.
ಆ, ನಿನ್ನೆ ದಿನ ರಾಜ್ಯ ಸರ್ಕಾರ ತನ್ನ ಹದಿನಾರನೆಯ ಬಜೆಟನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಮಂಡನೆಯನ್ನ ಮಾಡಿದ್ದಾರೆ. ಬಹಳ ಆಶಾದಾಯಕವಾಗಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆ ನಿರಂತರ ಹೋರಾಟದಿಂದ ತುಂಬ ಆಶಾದಾಯಕವಾಗಿ ಆ, ಪೌರ ಕಾರ್ಮಿಕರು, ನಗರ ಸ್ಥಳೀಯ ಸಂಸ್ಥೆಯಲ್ಲಿ ದುಡಿಯುವ ಎಲ್ಲ ಗುತ್ತಿಗೆ ಕಾರ್ಮಿಕರನ್ನ ಕಾಯಮಾತಿಗೆ ಒತ್ತಾಯಿಸಿ ಹೋರಾಟಗಳನ್ನು ನಡೆಸ್ತಾ ಬಂದಿದ್ದೀವಿ. ಮತ್ತೆ ಮೊನ್ನೆ ಆರನೇ ತಾರೀಕರಂದು ರಾಜ್ಯ ಮಟ್ಟದ ಹೋರಾಟಗಳನ್ನು ಕೂಡ ಆ, ಮಾಡೋ ಮುಖಾಂತರ ರಾಜ್ಯ ಸರ್ಕಾರವನ್ನ ಒತ್ತಾಯವನ್ನ ಮಾಡಿದ್ವಿ. ಆದರೆ ರಾಜ್ಯ ಸರ್ಕಾರ ಏಳನೇ ತಾರೀಕು ಬಜೆಟ್ನಲ್ಲಿ ಏನಾದರೂ ಘೋಷಿಸಬಹುದು, ಕಾಯಮಾತಿ ಮಾಡ್ಬೋದು ಅಥವಾ ನೇರ ವೇತನಕ್ಕಾದ್ರೂ ತರ್ಬೋದು ಅನ್ನುವಂಥ ಆಶಾ ಆ, ದಾಯಕದೊಂದಿಗೆ ನಾವು ಹೋರಾಟವನ್ನ ಆ, ಮಾಡಿದ್ವಿ. ಆದರೆ ರಾಜ್ಯ ಸರ್ಕಾರ ಇವತ್ತು ಕಾಯಮಾತಿನೂ ಇಲ್ಲ, ನೇರ ಪಾವತಿನೂ ಇಲ್ಲದ ರೀತಿಯಲ್ಲಿ ಇವತ್ತು ಮುನ್ಸಿಪಲ್ ಗುತ್ತಿಗೆ ಕಾರ್ಮಿಕರಿಗೆ ಒಂದು ಆ, ಕಹಿಯಾದಂಥ ಆ, ಈ ಬಜೆಟ್ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಿಕ್ ಬಯಸ್ತಾ ಇದ್ವಿ. ಹಾಗಾಗಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆ ಇದರ ಕುರಿತಂತೆ ರಾಜ್ಯ ಸರ್ಕಾರ ನಿಲುವನ್ನ ಖಂಡಿಸಿ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಲು ಮಂಗಳವಾರ ದಿನ ಕರೆಯನ್ನ ಕೊಟ್ಟಿದ್ದಿ ಕೊಟ್ಟಿದ್ದ ಕೊಡಲಾಗ್ತ ಕೊಟ್ಟಿದ್ದಾರೆ. ಹಾಗಾದ್ರೆ ಜೊತೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಏನು ಮಂಡನೆ ಮಾಡಿದೆ, ಪೌರ ಕಾರ್ಮಿಕರಿಗೆ ಮತ್ತು ನಗರ ಸ್ಥಳೀಯ ಸಂಸ್ಥೆಯಲ್ಲಿ ದುಡಿಯುವ ಎಲ್ಲಾ ಗುತ್ತಿಗೆ ಕಾರ್ಮಿಕರಿಗೆ ಅನ್ಯಾಯ ಮಾಡಿದೆ ಮತ್ತು ರಾಜ್ಯ ಸರ್ಕಾರ ಈ ಬಜೆಟ್ ನಮ್ಮ ಗುತ್ತಿಗೆ ಕಾರ್ಮಿಕರಿಗೆ, ನಮ್ಮ ನಗರ ಸ್ಥಳೀಯ ಸಂಸ್ಥೆ ದುಡಿಯುವ ಗುತ್ತಿಗೆ ಕಾರ್ಮಿಕರಿಗೆ ಕಹಿಯಾಗಿದೆ. ಆ ಕಾರಣಕ್ಕೋಸ್ಕರ ಹೋರಾಟವನ್ನ ಕರೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಕೂಡಲೇ ಮತ್ತೊಂದೇ ಬಾರಿ ಅದನ್ನ ಆ, ಈಗಾಗಲೇ ಮಾತುಕತೆಗಳನ್ನ ಕರಿತೀವಿ ಅಂತೇಳಿ ಮಾನ್ಯ ಆ, ಕ- ಕಾರ್ಮಿಕ ಸಚಿವರು ಹೇಳಿದ್ದಾರೆ. ಹಾಗಾಗಿ ಆ ಕ- ಕಾರ್ಮಿಕ ಸಚಿವರು ಮಾತುಕತೆಯ ಸಂದರ್ಭದಲ್ಲಿ ಆದರೂ ಪೌರ ಕಾರ್ಮಿಕರು ಮತ್ತೆ ಎಲ್ಲಾ ಮುನ್ಸಿಪಲ್ ಗುತ್ತಿಗೆ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಕ್ರಮ ಜರುಗಿಸಬೇಕಂತೇಳಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆ ಉತ್ತರ ಕನ್ನಡ ಜಿಲ್ಲಾ ಸಮಿತಿ ಈ ಸಂದರ್ಭದಲ್ಲಿ ಒತ್ತಾಯ ಮತ್ತು ಆ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.